ಹಾಯ್ ಎಲ್ರಿಗೂ ನಮಸ್ಕಾರ. ನಮ್ಮ sandalwood ದೊಡ್ಡ ಗ್ಯಾಲಕ್ಸಿ. ಇಲ್ಲಿ ಹಲವು ತಾರೆಯರು ನಕ್ಷತ್ರದಂತೆ ಮಿಂಚಿ ಮರೆಯಾಗಿದ್ದಾರೆ. ಈ ಕಲಾವಿದರು ಕಡಿಮೆ ಸಮಯದಲ್ಲೇ ದೊಡ್ಡ ಹೆಸರು ಮಾಡಿ ಅಭಿಮಾನಿಗಳ ಮನಸ್ಸಿನಲ್ಲಿ ನೆಲೆಯೂರಿದ್ದಾರೆ. ಅಂತಹ ಕೆಲವು ಕಲಾವಿದರ ಕುರಿತಾದ ಮಾಹಿತಿ ಇಲ್ಲಿದೆ. ಕರಾಟೆ ಕಿಂಗ್ ಶಂಕರ್ನಾಗ್ ಅವರು ಪಾದರಸದಂತೆ ಚಿತ್ರಕಥೆ, ನಿರ್ದೇಶನ, ನಿರ್ಮಾಣದಂತಹ ಕ್ಷೇತ್ರಗಳಲ್ಲಿ ಗುರುತಿಸಿಕೊಂಡಿದ್ದ ಪ್ರತಿಭಾವಂತ ನಟ. ಒಂದಾನೊಂದು ಕಾಲದಲ್ಲಿ ಸಿನಿಮಾದ ಮೂಲಕ ಸಿನಿರಂಗಕ್ಕೆ ಎಂಟ್ರಿ ಕೊಟ್ಟ ಶಂಕರಣ್ಣ ಮೊದಲ ಸಿನಿಮಾಕ್ಕೆ ರಾಷ್ಟ್ರ ಪ್ರಶಸ್ತಿ ಪಡೆದು ಗಮನ ಸೆಳೆದರು. ಸಾಂಗ್ಲಿಯಾನ, ಸಿಬಿಐ ಶಂಕರ್ ಸೇರಿ ಸುಮಾರು ಎಪ್ಪತ್ತೈದಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸುವ ಮೂಲಕ ಕಡಿಮೆ ಸಮಯದಲ್ಲಿ ದೊಡ್ಡ ಅಭಿಮಾನಿ ಬಳಗವನ್ನು ಗಳಿಸಿಕೊಂಡ ಮಹಾನ್ ವ್ಯಕ್ತಿ. ಕೇವಲ ಸಿನಿರಂಗ ಮಾತ್ರವಲ್ಲದೆ ನಾಟಕ ಸೇರಿದಂತೆ ಸಮಾಜ ಸೇವೆಯಲ್ಲೂ ಗುರುತಿಸಿಕೊಂಡಿದ್ದ ಶಂಕರ್ನಾಗ್ ಅವರು ಕೇವಲ ಮೂವತ್ತೇ ವರ್ಷಕ್ಕೆ ಅಭಿಮಾನಿಗಳಿಂದ ದೂರವಾದರು. ತೊಂಬತ್ತರ ದಶಕದ ಮುದ್ದು ಮೊಗದ ಚಂದದ ನಟ ಸುನಿಲ್. ಬಿಸಿ ರಕ್ತ ಸಿನಿಮಾದ ಮೂಲಕ sandalwood ಗೆ ಕಾಲಿಟ್ಟ ಸುನಿಲ್ ಅವರು ಸುಮಾರು ಇಪ್ಪತ್ತೈದಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಟಿಸಿದ್ರು. ಹೀಗೆ ಯಶಸ್ಸಿನ ಹಾದಿಯಲ್ಲಿರುವಾಗಲೇ ಅಪಘಾತದಲ್ಲಿ ಇಹಲೋಕ ತ್ಯಜಿಸಿದ್ರು. ತಮ್ಮ ಅಭಿನಯ, ಸರಳತೆ, ಮುಗುಳು ನಗೆಯಿಂದಲೇ ಅಭಿಮಾನಿಗಳ ಮನಸ್ಸು ಗೆದ್ದವರು ಪುನೀತ್ ರಾಜ್ಕುಮಾರ್. ಬಾಲನಟನಾಗಿ ಸಿನಿರಂಗಕ್ಕೆ ಎಂಟ್ರಿ ಕೊಟ್ಟಿದ್ದ ಅಪ್ಪು ಹಲವು ಹಿಟ್ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಅಪಾರ ಫ್ಯಾನ್ಸ್ಗಳನ್ನು ಹೊಂದಿದ್ದ ಅಪ್ಪು ಹಠಾತ್ ಹೃದಯಾಘಾತದಿಂದ ಅಭಿಮಾನಿಗಳಿಂದ ದೂರವಾದರು. ಇವರ ಅಗಲಿಕೆಯನ್ನು ಕರುನಾಡು ಇನ್ನೂ ಅರಗಿಸಿಕೊಳ್ಳಲಾಗಿಲ್ಲ. ವಾಯುಪುತ್ರ ಸಿನಿಮಾದ ಮೂಲಕ ಅಭಿನಯ ಆರಂಭಿಸಿದವರು ನಟ ಚಿರಂಜೀವಿ ಸರ್ಜಾ. ಇಪ್ಪತ್ತಕ್ಕೂ ಅಧಿಕ ಚಿತ್ರಗಳಲ್ಲಿ ನಟಿಸಿದ್ದ ಚಿರಂಜೀವಿ ಸರ್ಜಾ ಮೂವತ್ತೊಂಬತ್ತನೇ ವಯಸ್ಸಿಗೆ ಹೃದಯಾಘಾತದಿಂದ ನಿಧನರಾದರು. ನಾನು ಅವನಲ್ಲ ಅವಳು ಸಿನಿಮಾದ ಅಮೋಘ ಅಭಿನಯಕ್ಕೆ ರಾಷ್ಟ್ರ ಪ್ರಶಸ್ತಿ ಪಡೆದು ಗಮನ ಸೆಳೆದ ನಟ ಸಂಚಾರಿ ವಿಜಯ್. ಕೆಲವೇ ಕೆಲವು ಸಿನಿಮಾಗಳಲ್ಲಿ ಅಭಿನಯಿಸಿ ಅಲ್ಪ ಸಮಯದಲ್ಲಿ ಗುರುತಿಸಿಕೊಂಡಿದ್ದ ವಿಜಯ್ ಅವರು ವಿಧಿಯಾಟಕ್ಕೆ ಬಲಿಯಾದರು. ತಮ್ಮ ವಿಭಿನ್ನ ಕಾಮಿಡಿಯಿಂದಲೇ ಖ್ಯಾತಿ ಪಡೆದಿದ್ದ ಹಾಸ್ಯ ನಟ ಬುಲೆಟ್ ಪ್ರಕಾಶ್. ಸುಮಾರು ಮುನ್ನೂರ ಇಪ್ಪತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಟಿಸಿದ್ದ ಬುಲೆಟ್ ಅವರು ಅನಾರೋಗ್ಯಕ್ಕೆ ಒಳಗಾಗಿದ್ರು. ನಲವತ್ನಾಲ್ಕನೇ ವಯಸ್ಸಿಗೆ ನಿಧನರಾದರು. ನಟ ಕಿಚ್ಚ ಸುದೀಪ್ ನಟನೆಯ ಮೊದಲ ಸಿನಿಮಾ ಸ್ಪರ್ಶದಲ್ಲಿ ಅಭಿನಯಿಸುವ ಮೂಲಕ ನವೀನ್ ಮಯೂರ್ ಅವರು sandalwood ಗೆ ಎಂಟ್ರಿ ಕೊಟ್ಟಿದ್ರು. ನೀಲ, ಉಪ್ಪಿದಾದ ಎಂಬಿಬಿಎಸ್ ಸಿನಿಮಾ ಸೇರಿದಂತೆ ಇಪ್ಪತ್ತೈದಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದ ನವೀನ್ ಆರೋಗ್ಯ ಸಮಸ್ಯೆಯಿಂದ ಮೂವತ್ತೆರಡನೇ ವಯಸ್ಸಿಗೆ ನಿಧನರಾದರು. ಅಮೋಘ ಅಭಿನಯದಿಂದಲೇ ಖ್ಯಾತಿ ಪಡೆದಿದ್ದ ಪ್ರತಿಭಾನ್ವಿತ ನಟಿ ಸೌಂದರ್ಯ. ಕನ್ನಡ, ತೆಲುಗು, ತಮಿಳು ಸೇರಿದಂತೆ ಬಹುಭಾಷೆಗಳಲ್ಲಿ ಜನಪ್ರಿಯತೆ ಪಡೆದಿದ್ದ ಸೌಂದರ್ಯ ಅವರು ಇಪ್ಪತ್ತೇಳನೇ ವಯಸ್ಸಿನಲ್ಲೇ ವಿಮಾನ ಅಪಘಾತದಲ್ಲಿ ಮರಣ ಹೊಂದಿದ್ರು.
ನಟ ರಾಘವೇಂದ್ರ ರಾಜ್ಕುಮಾರ್ ನಟನೆಯ ಶಿವರಂಜನಿ ಸಿನಿಮಾದ ಮೂಲಕ ಸಿನಿರಂಗಕ್ಕೆ ಎಂಟ್ರಿ ಕೊಟ್ಟವರು ನಟಿ ನಿವೇದಿತಾ ಜೈನ್. ಕೇವಲ ಹದಿನಾರನೇ ವಯಸ್ಸಿಗೆ ಬೆಳ್ಳಿತೆರೆಗೆ ಕಾಲಿಟ್ಟಿದ್ದ ನಿವೇದಿತಾ ಕನ್ನಡ ಸೇರಿದಂತೆ ತಮಿಳು ಚಿತ್ರಗಳಲ್ಲಿ ಅಭಿನಯಿಸಿದ್ರು. ಸೌಂದರ್ಯ ಸ್ಪರ್ಧೆಯಲ್ಲಿ ಭಾಗವಹಿಸುವ ಸಲುವಾಗಿ ಕ್ಯಾಟ್ವಾಕ್ ಅಭ್ಯಾಸ ಮಾಡುತ್ತಿದ್ದ ವೇಳೆ ಮನೆ ಮಹಡಿಯಿಂದ ಬಿದ್ದು ಕೇವಲ ಹತ್ತೊಂಬತ್ತನೇ ವಯಸ್ಸಿಗೆ ನಿಧನರಾದರು. ಖಳನಾಯಕರಾಗಿ ಕೆಲವು ಸಿನಿಮಾಗಳಲ್ಲಿ ಅಭಿನಯಿಸಿದ್ದ ನಟರಾದ ರಾಘವ್ ಅನಿಲ್ ಅವರು ಮಾಸ್ತಿಗುಡಿ ಚಿತ್ರದ ಸಾಹಸ ದೃಶ್ಯ ಶೂಟಿಂಗ್ ವೇಳೆ ಸಾವನ್ನಪ್ಪಿದ್ರು. ಇದಿಷ್ಟು ಈ ವಿಚಾರದ ಕುರಿತಾದ ಮಾಹಿತಿ. ಇನ್ನಷ್ಟು ಸುದ್ದಿಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.